ಎಸ್ ನ್ಯೂಸ್ ಡಿಜಿಟಲ್ ಸ್ವಾಗತ ಕುಳಿತಿರುವ ಎಲ್ಲ ಅಧಿಕಾರಿಗಳೇ ಹಾಗೂ ಸಂಬಂಧಿಕರೇ ಹಾಗೂ ಸಿಬ್ಬಂದಿ ವರ್ಗ ಹಾಗೂ ಎಲ್ಲ ಪುಟಾಣಿ ಮಕ್ಕಳೇ ಹಾಗು ಮಾಧ್ಯಮ ಮಿತ್ರ ಸೊ ಇವತ್ತಿನ ಉದ್ದೇಶ ಏನಂದ್ರೆ ನಾನು ಮಾಸ್ಟರ್ಗೆ ಸುಮಾರು ಸಲ ಹೇಳ್ತಾ ಇರ್ತೀನಿ ಜಾಸ್ತಿ ಇದನ್ನ ಆಡಂಬರ ಮಾಡಬೇಡಿ ಬರೀ ಒಂದು ಪುಸ್ತಕ ವಿತರಣೆ ಅಷ್ಟೇ ಅಂತ ಬಟ್ ಎಷ್ಟೇ ಚಿಕ್ಕದಾಗಿ ಮಾಡ್ಬೇಕು ಅಂತ ಹೋದ್ರು ಮಾಸ್ಟರ್ ಒಂದು ದೊಡ್ಡ ವೇದಿಕೆ ಎಲ್ಲ ಮಾಡಿ ಎಲ್ಲ ಕರೆಸಿ ಎಲ್ಲ ಮಾಡ್ತಾರೆ ಆಮೇಲೆ ಈ ಇನ್ನೊಂದು ಒಂದು ಅರ್ಥಪೂರ್ಣ ಸಭೆ ಅಥವಾ ಅರ್ಥಪೂರ್ಣ ಕಾರ್ಯಕ್ರಮ ಅನ್ನೋದು ಏನಕ್ಕೆ ಅಂದ್ರೆ ಒಂದು ಪುಸ್ತಕ ಕೊಡೋದು ಮೊದಲೆಲ್ಲ ಏನಾಗ್ತಾ ಇತ್ತು ಒಂದು ಬಂದವರಿಗೆಲ್ಲ ಒಂದು ಶಾಲು ಓದಿಸೋದು ಹೂನಾರ ಹಾಕೋದು ಪೇಟ ಓಲ್ಸೋದು ಅದನ್ನೆಲ್ಲ ನಾನು ಖಂಡಿತವಾಗಿ ಮೇಸ್ಟ್ಗೆ ಬಹಳ ಬಹಳ ಇದರಿಂದ ನಾನು ರಿಕ್ವೆಸ್ಟ್ ಮಾಡಿದೆ ದಯವಿಟ್ಟು ಆ ಥರ ಕಾರ್ಯಕ್ರಮನೇ ದೊಡ್ಡದು ಮಾಡಬೇಡಿ ಕಾರ್ಯಕ್ರಮದ ಉದ್ದೇಶ ಏನಿದೆ ಮಕ್ಕಳಿಗೆ ಒಂದು ಪುಸ್ತಕ ವಿತರಣೆ ಇರ್ಬೋದು ಅಥವಾ ಬೇರೆ ಯಾವುದಾದ್ರೂ ಸಾಂಸ್ಕೃತಿಕ ಚಟುವಟಿಕೆ ಇರ್ಬೋದು ಅಥವಾ ಕ್ರೀಡಾ ಚಟುವಟಿಕೆ ಇರ್ಬೋದು ಅದನ್ನ ನಾವು ಅದನ್ನು ಕಾನ್ಸಂಟ್ರೇಟ್ ಮಾಡಿ ಮಾಡೋಣ ಅನ್ನೋದು ಒಂದು ಉದ್ದೇಶ ಇದೆ ಇವತ್ತಿನ ಕಾರ್ಯಕ್ರಮಕ್ಕೆ ಬರೋ ತರ ಹಾಗಿದ್ರೆ ಒಂದು ಈ ಸಲ ಆಕ್ಚುಲಿ ಮೂರು ಮೂರು ವರ್ಷದಿಂದ ಸ್ಯಾಮ್ಸಂಗ್ ಅವ್ರು ಕೊಡ್ತಾ ಇದ್ದಾರೆ ಅನ್ನೋದು ಒಂದು ಇದಿತ್ತು ಇಲ್ಲಿ ಅದಕ್ಕೋಸ್ಕರ ಈ ನಮ್ಮ ಶಾಲೆಗೆ ಪುಸ್ತಕ ವಿತರಣೆ ಸ್ಯಾಮ್ಸಂಗ್ ಅವ್ರು ಕೊಡ್ತಾರೆ ಅನ್ನೋದು ಐಡಿಯಾ ಇತ್ತು ಕೇಳಿದಾಗ ಮೇಸ್ಟರ್ ಕೇಳಿದಾಗ ಇಲ್ಲ ಸ್ಯಾಮ್ಸಂಗ್ ಅವ್ರು ಮೂರು ವರ್ಷದಿಂದ ನಿಲ್ಲಿಸ್ಬಿಟ್ಟಿದ್ದಾರೆ ಈ ವರ್ಷದಿಂದ ಕೊಡ್ತಾ ಇಲ್ಲ ಮೂರು ವರ್ಷದಿಂದ ಸೊ ಆ ಉದ್ದೇಶದಿಂದ ಏನು ಈ ವರ್ಷದಿಂದ ನಾವು ನೋಟ್ ಪುಸ್ತಕ ಈ ಹಳ್ಳಿಗೆ ಫಸ್ಟ್ ಗಂಜಗುಡ್ಡೆಗೆ ಸ್ಟಾರ್ಟ್ ಮಾಡಿದ್ವಿ ಇನ್ ಮುಂದೆ ನೋಡೋಣ ಶಕ್ತಿ ಕೊಟ್ಟಾಗ ಒಂದೊಂದೇ ಒಂದೊಂದೇ ಶಾಲೆಗಳಿಗೆ ಅದು ವಿಸ್ತರಣೆ ಮಾಡೋಣ ಅಂತ ಮುಂದೆ ಈಗ ಮಾಸ್ಟರ್ ಶಾಲೆ ಅದು ಶಾಲೆಯಲ್ಲಿ ಯಾವ್ದು ಊರು ರಾಮಚಂದ್ರ ಶಾಲೆಗೆ ಈ ವರ್ಷ ರಾಮಚಂದ್ರ ಶಾಲೆಗೂ ಕೊಡೋಗೆ ಅಣ್ಣ ಅವರು ಒಪ್ಕೊಂಡಿದ್ದಾರೆ ನೋಟ್ ಪುಸ್ತಕ ವಿತರಣೆ ಅವರು ಕೊಡ್ತಾರೆ ಸೊ ಹಾಗೆ ಈ ನೋಟ್ ಪುಸ್ತಕ ಏನು ಮಕ್ಕಳು ತಗೊಳ್ತೀರಾ ಇದ್ರದ್ದು ಹೇಗೆ ವಿತರಣೆ ಆಗತ್ತೆ ಅಂದ್ರೆ ಅವಿರತ ಸಂಸ್ಥೆಯವರು ಸುಮಾರು ಒಂದು ನಲವತ್ತು ಒಂದು ಹನ್ನೆರಡು ಹದಿಮೂರು ವರ್ಷದಿಂದ ಅವರು ಹದಿನೇಳು ಹದಿನೇಳು ವರ್ಷದಿಂದ ಈ ಪುಸ್ತಕ ವಿತರಣೆ ಮಾಡ್ತಾರೆ ದಾನಿಗಳನ್ನ ಅವರೇ ಹುಡುಕಿ ಪಾಪ ಅವರು ಪುಸ್ತಕಗಳನ್ನ ಗೋರ್ಮೆಂಟ್ ಹತ್ರ ಹೋಗಿ ಅದ್ರದ್ದು ಲಿಸ್ಟ್ ತಗೊಳ್ತಾರೆ ಒಂದೇ ಒಂದೇ ಶಾಲೆ ಮಕ್ಕಳಿಗೆ ಎಷ್ಟು ಪುಸ್ತಕ ಕೊಡಬೇಕು ಎರಡನೇ ಶಾಲೆಗೆ ಹತ್ತನೇ ಶಾಲೆವರೆಗೂ ಎಷ್ಟೆಷ್ಟು ಮಕ್ಕಳಿದ್ದಾರೆ ಅದ್ರದ್ದು ಲಿಸ್ಟ್ ಹೋಗಿ ಪುಸ್ತಕ ವಿತರಣೆ ಅವ್ರು ಮಾಡ್ತಾ ಇದ್ದಾರೆ ಇಟ್ಸ್ ಎನ್ ಜಿ ಆರ್ಗನೈಸೇಷನ್ ಅವಿರತ ಅನ್ನೋದು ಸೊ ಅವ್ರ ಮುಖಾಂತರ ನಾವೇನ್ ಮಾಡ್ತೀವಿ ಒಂದೇ ಶಾಲೆ ಮಕ್ಕಳಿಗೆ ಒಂದು ನಾಲ್ಕು ಪುಸ್ತಕನ ಐದು ಮುಸ್ತಾನ ಅಕಾರ್ಡಿಂಗ್ ಟು ದಿ ಗೋರ್ಮೆಂಟ್ ಇದರಿಂದ ನಾವು ಕೊಡೋದು ಅಂತ ಮಾಡ್ಕೊಂಡಿದ್ದೀವಿ ಸೊ ಅದು ಇದಾದ ಮೇಲೆ ಈ ಪುಸ್ತಕಗಳು ನೀವು ತಗೊಂಡ ಮೇಲೆ ಇವಾಗ ವರ್ಷದ ಕೊನೆಯಲ್ಲಿ ಅದನ್ನ ಟೆಸ್ಟ್ ಮಾಡ್ತಾರೆ ಇದೆಲ್ಲ ಟೆಸ್ಟ್ ಅಂದರೆ ಒಂದು ಚೆಕ್ ಮಾಡ್ತಾರೆ ಎಲ್ಲ ಬರೆದಿರ್ಬೇಕು ನೀವು ಪುಸ್ತಕ ಬರೀ ಪುಸ್ತಕ ತೊಗೊಂಡೋಗಿ ಮನೇಲಿಡೋದಲ್ಲ ಅದಾದ್ಮೇಲೆ ನಿಮ್ಗೆ ಮುಂದಿನ ಅಷ್ಟೇ ಪುಸ್ತಕ ಇಲ್ಲ ಅಂದ್ರೆ ನೀವು ಪುಸ್ತಕ ಸಿಗೋದಿಲ್ಲ ಗೊತ್ತಾಯ್ತಲ್ಲ ಟೀಚರ್ಗಳು ಏನೇನು ಹೇಳ್ತಾರೋ ಅದನ್ನೆಲ್ಲ ನೀಟಾಗಿ ಬರೆದು ಗುಂಡಕ್ಕೆ ಬರೆದು ಎಲ್ಲ ತೋರಿಸ್ಬೇಕು ಒಬ್ಬೊಬ್ರು ಇಲ್ಲಿರೋರು ಎಲ್ಲರಿಗೂ ಮುಂದೆ ಈ ವರ್ಷದ ಕೊನೆಯಲ್ಲಿ ಎಕ್ಸಾಮ್ ಬರುತ್ತಲ್ಲ ಅವಾಗೆಲ್ಲರೂ ಕೇಳ್ತೀವಿ ಕರೆಕ್ಟಾಗಿ ಬರೀತೀರ ಎಲ್ಲರೂ ವೆರಿ ಗುಡ್ ಸೊ ಇಲ್ಲ ಬರೀತಾರೆ ಸೊ ಹಾಗೆ ನಾನು ಮತ್ತೆ ಮಾಸ್ಟರ್ ಅಂತ ಮಾತಾಡ್ತಾ ಇದ್ದಾಗ ಒಂದು ಒಂದು ನಾಲ್ಕೈದು ಚಟುವಟಿಕೆ ಮಾಡೋಣ ಒಂದು ಶಾಲೆನಲ್ಲಿ ಅನ್ನೋದು ಒಂದು ಒಂದು ಯೋಚನೆ ಇದೆ ಒಂದು ಶೈಕ್ಷಣಿಕವಾಗಿ ಯಾವ ಕಾರ್ಯಕ್ರಮ ಹಾಕೋಬೋದು ಒಂದು ನೋಟ್ ಪುಸ್ತಕ ಇರ್ಬೋದು ಒಂದು ಸೈನ್ಸ್ ಎಕ್ಸಿಬಿಷನ್ ಅಂತ ಇರ್ಬೋದು ಅದನ್ನೆಲ್ಲ ಸ್ವಲ್ಪ ಚಿಕ್ಕ ಮಟ್ಟಿಗೆ ಸ್ಟಾರ್ಟ್ ಮಾಡೋಣ ಅಷ್ಟೇ ಸ್ವಲ್ಪ ಎಲ್ಲ ಹಳ್ಳಿಗಳಿಗೂ ಸ್ವಲ್ಪ ಅನುಕೂಲ ಆಗತ್ತೆ ಅಂತ ಒಂದು ಇನ್ನೊಂದು ಕ್ರೀಡಾ ಉತ್ಸವ ಥರ ಒಂದು ಕ್ರೀಡೆಗಳಲ್ಲಿ ಮಕ್ಕಳು ಭಾಗವಹಿಸಬೇಕು ಅಂತ ಇದರಲ್ಲಿ ಒಂದು ಹೈಯರ್ ಟ್ರೈನಿಂಗ್ ಏನಾದರೂ ಕೊಡಬಹುದು ಅನ್ನೋ ರೀತಿಯಲ್ಲಿ ಇನ್ನೊಂದು ಒಂದು ಹಮ್ಮಿಕೊಂಡಿದ್ವಿ ಮೊನ್ನೆ ಒಂದು ಆರೋಗ್ಯ ಒಂದು ಮಾಡಿದ್ವಿ ಒಂದು ಶೈಕ್ಷಣಿಕ ಒಂದು ಕ್ರೀಡೆ ಒಂದು ಆರೋಗ್ಯ ಆರೋಗ್ಯ ಮೊನ್ನೆ ತಪಾಸಣೆ ಎಲ್ಲ ಆಯಿತು ಮಕ್ಕಳಿಗೆ ಅಟ್ಲೀಸ್ಟ್ ವಾರ್ಷಿಕ ಎರಡು ಸಲ ಆರು ಮಾ ಆರು ತಿಂಗಳಿಗೊಂದು ಸಲ ಒಂದು ಒಂದು ಮಕ್ಕಳಿಗೆ ಒಂದು ಚೆಕ್ ಚೆಕ್ ಮಾಡೋದು ಹಲ್ಲಾಗಲಿ ಅಥವಾ ಅವ್ರ ಗುಣಗಳಾಗ್ಲಿ ಅವ್ರು ಏನೇನು ಮಾಡಬೇಕು ಆರೋಗ್ಯಕರವಾಗಿ ಇರುವಂತ ಬೆಳವಣಿಗೆ ಮಾಡಬೇಕು ಅಂತ ಆರೋಗ್ಯ ಇನ್ನೊಂದು ಸಾಂಸ್ಕೃತಿಕವಾಗಿ ಸುಮಾರು ಜನ ಮಕ್ಕಳಲ್ಲಿ ಈಗ ನಮ್ಮ ಎಷ್ಟು ಒಂದು ಭಾಳ ಚೆನ್ನಾಗಿ ಹಾಡು ಹೇಳಿದ್ರು ಅದೇ ಥರ ಒಬ್ಬೊಬ್ಬರಿಗೆ ಮಕ್ಕಳಿಗೆ ಹಾಡೋದ್ರಲ್ಲಾಗ್ಲಿ ಡ್ರಾಮಾ ಆಗ್ಲಿ ಮತ್ತೆ ಪೇಂಟಿಂಗ್ ಆಗ್ಲಿ ಅದರದ್ದೊಂದು ಕಾರ್ಯಕ್ರಮ ವಾರ್ಷಿಕವಾಗಿ ಒಂದು ನಾಲ್ಕು ಕಾರ್ಯಕ್ರಮ ಸಣ್ಣ ಸಣ್ಣದಾಗಿ ಮಾಡಣ ಮೆಸ್ಟ್ ಅಂತ ಹೇಳಿ ಒಂದು ಮನವಿ ಮಾಡ್ತಾ ಇದ್ದೀನಿ ನಮ್ಮ ಇದಕ್ಕೆ ಬಿ ಎ ಸಾಹೇಬರು ಒಂದು ಅನುಕೂಲ ಮಾಡಿ ಕೊಡಬೇಕು ಯಾವಾಗ್ಲೂ ನಮ್ಮ ಜೊತೆಯಲ್ಲಿ ಸಾಹೇಬರು ಯಾವಾಗ್ಲೂ ಇರ್ತಾರೆ ವಿ ಸಾಹೇಬರು ಯಾವುದೇ ಕಾರ್ಯಕ್ರಮಕ್ಕೆ ಇದ್ ಮಾಡಿದ್ರು ಕೂಡ ಅವರು ನಮ್ಮ ಜೊತೇಲಿ ಇರ್ತಾರೆ ಇದು ಒಂದು ಸಣ್ಣ ಕಾರ್ಯಕ್ರಮ ಅರ್ಥಪೂರ್ಣ ಕಾರ್ಯಕ್ರಮ ಬಹಳ ಸಂತೋಷ ಆಯಿತು ಒಂದು ಪುಸ್ತಕ ಮತ್ತೆ ಒಂದು ಹೂವಿನ ಗುಲಾಬಿ ಮನ್ಸಾರೆ ಕೊಟ್ಟು ಸ್ವಾಗತವನ್ನು ಮಾಡೋದು ನೀವುಗಳು ಮುಂದೆ ಸಲ ಚೆನ್ನಾಗಿ ಓದಿ ಚೆನ್ನಾಗಾಗಿ ಅನ್ನೋದು ಉದ್ದೇಶ ಥ್ಯಾಂಕ್ ಯು ನಮಸ್ಕಾರ